ಎದಕ್ಕಮ್ಮ ಶಾಂತಿ ಹಿಂಗ್ ಕುಂತಿ? ಹಾ, ಒಳ ಆಕಾಶನ ತಲೆ ಮ್ಯಾಗ ಬಿದ್ದವಳಂಗ್ ಕುಂತಿಯಲ್ಲ, ಏನಾಯ್ತು ನಿನ್ಗ? ಯಾರೇನಂದ್ ರೊಟ್ಟಿಯಾಗ?
ಏನಿಲ್ರಿ ಮಾವರ, ಯಾಕೋ ಹಂಗ ಬೇಜಾರಾಗ್ತು ಕುಂತ್ಕೊಂಡಿನಷ್ಟ. ಯಾಕೋ ಸ್ವಲ್ಪ ತಲೆ ನೋವ್ತಾ ಇತ್ತು, ಅದಕ್ಕೆ ಕುಂತೀನಿ.
ಏನಂತ ಪೈಕಿದು? ಹಾ, ನಾನು ನೋಡ್ತಾನೆ ಇವ್ನಿ. ಅವಳ ತಂಗಿ ಪ್ರೆಗ್ನೆಂಟ್ ಅಂದಾಗಿಂದನೂ ಏನೋ ಒಂಥರ ಆಡ್ತಾವಳಲ್ಲ, ಎದಕ್ಕೆ ಹಿಂಗ್ ಆಡ್ತಾವಳೆ? ಹಾ, ಏನಾಗೈತೆ ಕೇಳು ಒಂಚೂರಿಗೀಗ. ಏ ರಾಜ, ನೀನ್ ಯಾಕಲ್ಲ ಹಿಂಗಾಡ್ತಿದ್ದಿ? ಹಾ, ನಿನ್ಗೇನಾಗೈತಿ? ಓ, ಆ ಹುಡ್ಗಿಗೂ ಆ ಮಗು ಇರ್ಬೇಕಂತ ಆಸೆ ಇರಕ್ಕಿಲ್ಲ ಏನ? ಹಾ, ಆ ಹುಡ್ಗಿ ಏನೋ ಯೋಚನೆ ಮಾಡ್ಕೊಂಡು ಕುಂತೈತಿ, ನೀನ್ ಯಾಕೆ ಬೈಯಕತ್ತಿ ಆ ಹುಡ್ಗಿಗ? ಅಲ್ಲ ಕಣಪ್ಪ, ಯಾವ ಯೋಚನೆ ಮಾಡೋದು? ಆ ದೇವ್ರು ತಿಂಡ್ರು ಮಾಡೋನು ಆಗ್ತಾವ. ಅದನ್ ಬಿಟ್ಟು ಹಾಸ್ಪಿಟ್ಲ್ಗೆ ಹಾಕು ತೋರ್ಸ್ಕೊಂಬರ್ಮ, ಹಾಸ್ಪಿಟ್ಲ್ಗೆ ಹೋಮ ಹಾಸ್ಪಿಟ್ಲ್ಗೆ ಹೋಮ ಅಂದ್ರೆ ರೊಕ್ಕೇನು ಬಿಟ್ಟು ಬಿದ್ದವೇನಾ? ಓ, ನೀನು ಕೊಟ್ಟಿಯಾ ಇಲ್ಲ ಅವ್ರು ಕೊಟ್ಟಾರ? ಯಾರು ಕೊಟ್ಟಾರ? ಅವ್ರಪ್ಪ ಕೊಟ್ಟಾನೆ. ನಾವು ದುಡಿಬೇಕು, ನಾವು ಮಾಡ್ಬೇಕು. ಎಲ್ಲಿಂದ ತಂದು ಕೊಡ್ಲಿ ರೊಕ್ಕನ ಇವಳ್ಗ? ಅಲ್ಲ ಕಣಲ್ಲಿ, ದೇವ್ರನ್ನು ಮಾಡ್ಬೇಕು ಇಲ್ಲ ಅಂತಲ್ಲ, ಹಾಸ್ಪಿಟ್ಲಕ್ಕೆ ಹೋಗಿ ತೋರ್ಸ್ಕೊಂಬರ್ಬೇಕು, ಏನಾಗೈತಿ ಎತ್ತೈತಿ ಎಂತ ಏನು ಅಂತೇಳಿ. ಅದನ್ ಬಿಟ್ಟು ನೀನು ಆ ಹುಡ್ಗಿಗ ರೇಕಂಡ್ ಕೂತ್ಕೊಂಡ್ರೆ ಎದಕ್ ಬರುತ್ತಾ? ಹಾ, ಎದಕ್ಲ ಬರುತ್ತೆ? ನಾಟಕ ಮಾಡ್ತೀಯೇನ ನೀನು?
ಮಾವರ, ಒಂದೆರಡು ದಿನ ನಮ್ಮ ಅವರ ಟೇಕ್ ಹೋಗಿ ಬರ್ತೀನಿ ಮಾವರ. ಅವನು ಅವತ್ತು ಬಂದಿದ್ಲು, ಏನೂ ಮಾತಾಡ್ಲಿಲ್ಲ, ಹಂಗ ಹೋಗ್ಬಿಟ್ಲು. ಇವ್ರೇನೋ ಮಾತಾಡ್ತಿದ್ರು, ಹಂಗ ಹೋಗ್ಬಿಟ್ಲು. ಫೋನಾಗ ಮಾತಾಡ್ಬೇಕಾರೆ ಏನೋ ಬೋದ್ರು, ನಾನು ಸ್ಪೀಕರ್ ಕೊಟ್ಕೊಂಡು ಮಾತಾಡ್ತಿದ್ದೆ, ಹಂಗ ಹೋಗ್ಬಿಟ್ಲು ಮಾವರ. ನಾನು ಒಂದೆರಡು ದಿನ ಅವರ ಟೇಕ್ ಹೋಗಿ ಬರ್ತೀನಿ.
ಹೋಗ್ ಬರೋಗು ಮಗಳೇ, ನಿನ್ನೇನು ಬೇಡ ಅಂತೇಳಿನ, ಹೋಗ್ ಬಾ. ಹ್ಞೂ, ಇವ್ ನನ್ನ ಮಗ ಯಾವುದಕ್ಕೂ ದಕ್ಕಕ್ಕಿಲ್ಲ, ಹೋಗ್ ಬರೋಗು. ಎಲ್ಲರೂ ಒಂದೆರಡು ದಿನ ಕಣ್ಣು ಮರೆಯಾಗಿದ್ದಾಗಲೇ ಗೊತ್ತಾಗೋದು ಯಾರಿಗಾದ್ರೂ. ಆ ಹುಡ್ಗಿ ಏನು ಕೇಳ್ತೈತಿ? ಹಾಸ್ಪಿಟ್ಲಕ್ಕೆ ಹೋಗ್ ಬರೋಮ ಅಂತಂದ್ರ ಇನ್ನೇನೈತಿ? ಆಗಿಲ್ಲ ಅಂದ್ರೆ ಒಂದು ವರ್ಷದ ಮ್ಯಾಗ ಆಯ್ತು, ಇನ್ನ ಹತ್ತತ್ರ ಆಕೀಗ ಚಿಕ್ಕೊಳಗ್ ನಿಂತೈತಂದ್ರೆ ಇವ್ರಿಗಾರು ಹೊಟ್ಟೆ ರೇಕಿಲ್ಲ ಏನ? ಎದಕ್ಕಾಗಿಲ್ಲ ಬಿಟ್ಟಿಲ್ಲ ಅಂತೇಳಿ ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸ್ಕೊಂಬೇಕಲ್ಲ ರಾಜ ನೀನು.
ಅಲ್ಲ ಕಳ್ಳ ರಾಜ, ನಿಮ್ಮ ಅಪ್ಪ ಯಾಕ್ಲ ಹಿಂಗ ಇರ್ತಾವನ? ಏನಂತ ಆತಂಗ? ಹಾ, ಆಕಿ ಯಾಕ ಮಕ ಹಿಂಗ್ ಮಾಡ್ಕೊಂಡು ಗಂಟಾಕೊಂಡು ನಿಂತಾಳ? ಒಂದ್ ಮಗಿನ ಎತ್ಕೊಳಕ್ಕಾಲಿಲ್ಲ, ಹಿಂಗ್ ಮಾತ್ರ ಗಂಟಾಕವನು. ಹಾ, ತಂಗಿ ನೋಡು ಆಗ್ಲ ಏರಕತ್ತಾಳ, ಈಕಿ ನೋಡು ಮಕವ ಸಪ್ಪಗ್ ಮಾಡ್ಕೊಂಡು ಮೂರ್ ಟೈಮು ಹಿಂಗ ನಿಂತಿರ್ತಾಳ.
ಏ ಸಿಂಗಾರಿ, ನೀನೇ ಹಿರಿಯಾಕೆ ಇಟ್ಕೊಂಡು ಈ ತರ ಮಾತಾಡ್ತೀಯೇನ? ಹಾ, ನಿನ್ ಮಗ್ಳಿಗೆ ಏನಾರು ಹಿಂಗ ಆಗ್ಬಿಟ್ಟಿದ್ರ ನೀನ್ ಸುಮ್ಮನೆ ಬಿಟ್ಬಿಡ್ತಿದ್ದೇನ? ಸುಮ್ಕಿರು. ಓ, ಎದಕ್ ಹಂಗ್ ಬೈತಿ? ಆ ಹುಡ್ಗಿನ ಅರ್ಧಾಗ ಅದ ಬಂದಿಲ್ಲ ನಮ್ಮ ಮಟ್ಟಿ ಹಾಕ, ನಾವು ಕರ್ಕೊಂಡ್ ಬಂದಿರೋದ್ಕ ಮದುವೆ ಮಾಡ್ಕೊಂಡ್ ಬಂದಿರೋದು ಅದು. ಆ ಹುಡ್ಗಿಗೆ ಯಾಕೆ ನಿನ್ ಬೈಯುವಂಥದ್ದು ಏನೈತಿ? ನೋಡಂಗೆ ಹಾಸ್ಪಿಟ್ಲ್ಗೆ ಹೋಗು ಹಾಸ್ಪಿಟ್ಲ್ಗೆ ಹೋಗು ಹಾಸ್ಪಿಟ್ಲ್ಗೆ ಹೋಗು ಅಂತ ಅಪ್ಪ ನಂಗೆ ಏನು ರೋಗ ಬಂದೈತೆ ಅಂತ ಹಾಸ್ಪಿಟ್ಲ್ಗೆ ಹೋನೆ. ಹಾ, ಈತಂಗೆ ಯಾರು ಅರ್ಥ ಆಗಕ್ಕಿಲ್ಲ ಏನೋ? ಹಾಸ್ಪಿಟ್ಲ್ಗೆ ಹೋಗು ಹಾಸ್ಪಿಟ್ಲ್ಗೆ ಹೋಗು ಇದಾಗ್ಬಿಡ್ತು ನೋಡ.
ನನ್ನ ಮಗಂಗೆ ಯಾವ ರೋಗನೂ ಇಲ್ಲ, ಇರ್ಬೇಕಾಗಿರೋ ಅವಳು ಅವಳನ್ನ ಕಳ್ಸುವನು, ಅವ್ರವನ್ ಕರ್ಕೊಂಡು ಹೋಗಂತ ಹೇಳು. ಹಾ, ಇಲ್ಲೇನು ರೊಕ್ಕ ಬಿಟ್ಟು ಬಿದ್ದಿಲ್ಲ ಕಳ್ಸಕ ಮಾಡಕ ನಾಟಕ ಮಾಡ್ತೀರೇನ ನೀನು? ಓಹೋ, ಹಿರಿಯಾಗಿತ್ತೆ ಹಿರಿಯತ್ತಾಗಿತ್ಕೊಂಡು ಮನ್ಯಾಗ ಹೆಂಗದ ಬಸ್ತಾಗ ಇಡ್ಬೇಕು ಅವಳನ್ನ ಇಡ್ಬೇಕು. ಅದನ್ನ ಬಿಟ್ಟು ನೀನ ಮಾತಾಡ್ತೀಯಲ್ಲ, 100 ಮಂದಿ ನಾಳೆ ದಿನ ನೀನು ಮಾತಾಡ್ದಾಗ ಗೊತ್ತಾಗ್ತಾವ. ಅಲ್ಲ ನೋಡ, ಜಗಳ ತಂದಿಟ್ಬಿಟ್ಟು ಹೆಂಗ್ ಮಳ್ಳಿ ಹೆಂಗ್ ಹೋಯ್ತಳ? ಹಾ, ಈ ಥರ ಮಳೆ ಬುದ್ಧಿ ಯಾವಾಗ ಕಲ್ತ್ಲ ಕಾಣಿ. ನನ್ನ ಮಗನ್ ತೋರ್ಸ್ಬೇಕಂತ ನನ್ನ ಮಗಂಗೆ ಚೀಟ್ ಕೇರ್ ಬಿದ್ದೈತೇನ ತೋರ್ಸಕ? ಯಾವ ಥರ ಹೋಗ್ತಾಳ ನೋಡು, ಕತ್ತ ಬೊಗ್ಗಸ್ಕೊಂಡು ಒಯ್ಯಾರ್ಗಿತ್ತಿ ಒಂದ್ ಎತ್ಕೊಡಕ್ಕಾಗದಾರ ಸರಿ ಎಂಥವೆಲ್ಲ ಮಾಡ್ತಾಳ.
ಅಲ್ಲ ಕಣೆ ಸಿಂಗರಿ, ನೀನ್ ನಿಂತೆ ಮಾತಾಡೋದೆಲ್ಲ ತಪ್ಪೈತಿ. ಬೇಸ್ ಹೇಳ್ತೀನಿ ಕೇಳ, ಹಂಗ್ ಮಾತಾಡ್ಬಾರ್ದು ಕಣೆ, ಮಾತಾಡ್ಬಾರ್ದು. ಪಾಪ ಯಾವ ಹುಡ್ಗಿ ಏನೇ ಮಾಡಿತ್ತು, ಹಂಗ್ ಮಾತಾಡ್ತೀಯಲ್ಲಿ?
ತಪ್ಪು ಯಾವ್ದು ಸರಿ ಯಾವ್ದು ನನಗೆ ಗೊತ್ತೈತಿ. ಹಾಂ, ಇನ್ನೊಂದು 6 ತಿಂಗಳು ನೋಡ್ತೀನಿ ಆಟೆ. ಆಗಿಲ್ಲ ಅಂದ್ರೆ ಅವ್ರವರ ಕಳಿಸಿ ನನ್ನ ಮಗಳು ಹಂಗ ಬೇರೆ ಮದುವೆ ಮಾಡ್ತೀನಿ ನಾನು. ನೀನು ಬಡ್ಕೊಂಡ್ರು ಅಷ್ಟೇ, ಯಾ ನಿಮ್ಮ ಅಪ್ಪ ಬಡ್ಕೊಂಡ್ರು ಅಷ್ಟೇ, ಯಾರು ಹೆಂಗಾರು ಬಡ್ಕೊಳ್ರಿ. ಹಾಂ, ನನ್ನ ಮಗಂಗ ಆಗ್ಬೇಕಷ್ಟೇ. ಆಗಿಲ್ಲ ಅಂದ್ರೆ ಹಾಸ್ಪಿಟ್ಲಕ್ಕ ತೋರಿಸಿ ಅವಳ್ಗ, ಅವ್ರವ್ವ ತೋರ್ಸಿ ಕಳಿಸ್ಲಿ. ಆಮ್ಯಾಗ ಹೇಳ್ತೀನಿ, ಅವ್ರವ ಏನು ಬೇಕಾರೆ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗೈತಿ ಅಂತಂದವ್ರ ಡಾಕ್ಟ್ರು ಅಂತ. ಆಗಿಲ್ಲ ಅಂದ್ರೆ ಬೇಕಾದ್ರೆ ನನ್ನ ಮಗಂಗ ಬೇರೆ ಮದುವೆ ಮಾಡ್ಕೊಂತೀನಿ ಅಷ್ಟೇ.
ಸಿಗದು ಇಬ್ರು ನಮ್ಮ ಬಾಗ್ಲುಗ ಊರ್ ತೋರಣವಾಗ ನೇತಾಕ್ಬಿಡ್ತೀನಿ. ಬದುಕಿದ್ವೆ ಮಾಡ್ತೀನಿ ಬಿಡ್ತೀನಿ ಅಂದಿ ಅಂದ್ರ ಓಹೋ, ಕಟ್ಕೊಂಬಂದಿರೋಳು ಒಬ್ಳು ನಾ ಮದುವೆ ಮಾಡ್ಕೊಳ್ಳೋ ದಿನ ಬೇಕಿನಂತ ಅದ್ನ ಕಲ್ಸು ನಿನ್ ಮಗಂಗ. ಹಾ, ಆ ಹುಡ್ಗಿ ಏನೇ, ಆ ಹುಡ್ಗಿ ಚಲೋ ಹೋಗೈತಿ. ಹಾ, ಹಾಸ್ಪಿಟ್ಲಾಗ ತೋರ್ಸ್ಕೊಬೇಕಾಗಿರೋದು ನಿನ್ ಮಗಂಗ ಮೊದ್ಲು. ಈಗಿನ ಕಾಲದಾಗ ಹೆಂಗ ಏನು ಅಂತ ಹೇಳಿ ತಿಳ್ಕ. ಅದನ್ ಬಿಟ್ಟು ನೀನು ಈಗಿನ ಕಾಲದಾಗ ಫೋನಾಗ ನೋಡು, ಎಲ್ಲ ಬತ್ತಾವ ಬಿಡ್ತಾವ. ಅದನ್ ಬಿಟ್ಟು ಫೋನಾಗ ಹಿಡ್ಕೊಂಡು ನಾನು ಸೀರೆ ಯಾವ್ದು ತಕಲಿ, ನಾನು ಸೀರೆ ಯಾವ್ದು ಬಿಡ್ಲಿ, ಇವನ್ನ ಬಿಟ್ಬಿಡು, ಒಡವೆ ಯಾವ್ದು ತಕಲಿ, ಇಂಥ ಫೋಟೋ ಚೆನ್ನಾಗವೆ ಅಂತ ಫೋಟೋ ಚೆನ್ನಾಗವೆ, ಅವನ್ ಬಿಟ್ಟು ಕಲಿ ಕಲ್ತ್ಕ. ಅದನ್ ಬಿಟ್ಟು ಆ ಹುಡ್ಗಿನ ಬೇರೆ ಕಡೆ ಇದು ನನ್ನ ಮಗಂಗ್ ಬೇರೆ ಕಡೆ ಮದುವೆ ಮಾಡ್ತೀನಿ ಅಂತ, ನಿನ್ ಮಗಂಗ್ ನೀನ್ ಬೇರೆ ಮದುವೆ ಮಾಡ್ಕೊಂಡ್ರೆ ಅವ್ರ ಮಗ್ಳಿಗೆ ಅವರು ಬೇರೆ ಮದುವೆ ಮಾಡ್ತಾರ, ಅದನ್ ತಿಳ್ಕ. ಏ ಅವ್ವ, ನಂಗೆ ಕೆಲಸ ಐತೆ ಕಣಂಗೆ, ಹೋಗ್ತೀನಿ. ಸುಮ್ಕ ನಾನು ದಳ್ಳಾಳಿ ವ್ಯಾಪಾರಕ್ಕೆ ಹೋಗ್ಬೇಕು, ನಂಗೆ ಭಾಳ ಕೆಲಸ ಅವ, ನಾನು ಹೋಗ್ತೀನಿ.
ಅಲ್ಲ ಕಡೆ ಲಕ್ಷ್ಮಿ ಅಮ್ಮ, ಶಾಂತಿ ಇದು ಒಂದು ಅಮ್ಮ ಬಸ್ರಿ ಎಲ್ಲ ಕರ್ಕೊಂಬರ್ಬೇಕು ತಾನ? ಎದಕ್ಕೆ ಕರ್ಕೊಂಬರ್ದಂಗೆ ಹಂಗ ಬಂದು?
ಆಕಿ ನನ್ನ ಮಗಳು ಅಂತ ಹೇಳ್ಕೊಳಕ ನಾಚಿಕೆ ಆಗುತ್ತೆ ಸುಮ್ಕೆ ಇರತ್ತ. ಹಾ, ಯಾವ ತರ ಬುದ್ಧಿ ಕಲ್ತಾವಳೆ ಏನು ಗೊತ್ತೇನಾ? ಆ ಹುಡ್ಗಿನ ವೃತ್ತಿಯಿಂದ ಯಾವ ತರ ಕ್ವಾಟ್ಲೆ ಕೊಡ್ತಾಳೆ ಗೊತ್ತೇನಾ? ಅಟ್ಟಿ ಯಾಕ ನಾನು ಹೋಗಿ ಉಗಿದ್ ಬಂದಿನಿ, ನನ್ನ ನಟಿಗೂ ಬರ್ಬೇಡ, ನಾನು ಬರಕಿಲ್ಲ ಅಂತೇಳಿ ಅಷ್ಟು ಕ್ವಾಟ್ಲೆ ಕೊಟ್ಟಾಳ.
ಅಲ್ಲ ಕಣೆ ಲಕ್ಷ್ಮಿ, ಆದ್ರೆ ಆಗುತ್ತಾ? ಏನು ಮಾಡೋಕ್ಕಾಗಕ್ಕಿಲ್ಲ ಎತ್ತಿ ಅಂದ್ಮ್ಯಾಗ ಮಕ್ಕಳಲ್ಲ. ಈಗ ನೋಡು, ಶಾಂತಿ ಅಮ್ಮಂಗ ಬೇರೆ ಹುಡುಗರಾಗಿಲ್ಲ ಏನಿಲ್ಲ ಅಂದ್ಬಿಟ್ಟು ಅವ್ರ ಮನೆಯಾಗೂ ಜಗಳ ಮಾಡ್ತಾರೆ ಕಣತ್ತೆ ಅಂದೆ. ಹೋಗಿ ಕರ್ಕೊಂಬ ಇಬ್ರು. ಅವಳು ಎಲ್ಲರೂ ತೋರ್ಸಿದ್ರೆ ಆಯ್ತು ಅತ್ತಾಗ. ಈಗ ನಾವು ಎತ್ತೋರುವ, ನಾವು ಅದನ್ನ ಎತ್ತದ ಮನೆ ಆಗುವ ಹಂಗ ಬಿಟ್ಬಿಟ್ಟು ಹಾಕುತ್ತೇನೆ ಹೆಣ್ಮಕ್ಳನ್ನ. ಆಮ್ಯಾಗ 100 ಮಂದಿ 100 ಮಾತಾಡ್ತಾರೆ ಪಾಪ, ಅವ್ ಯಾಕೆ ಹಿಂಸೆ ಪಟ್ಕೊಂಬೇಕು ಅವಳು?
ಲಕ್ಷ್ಮೀತೆ, ಲಕ್ಷ್ಮೀತೆ, ಒಳಗಿದ್ದೀರಾ?
ಹ್ಞೂ, ಯಾರಪ್ಪ ಒಳಗೆ ಇವನಿ ಬಾ, ಯಾರು?
ಓ ವೆಂಕಟೇಶ, ನೀನೇನಪ್ಪ ಚೆನ್ನಾಗಿದ್ಯಪ್ಪ? ಏನಪ್ಪ ಅಪರೂಪ ಆಗ್ಬಿಟ್ಟಿದ್ಯಾ, ಬರೋದೇ ಇಲ್ಲ ಅಟಿತಕ. ಹಾಂ, ಅವಳ ವೃತ್ತಿನ ಯಾರು ಕರ್ಕೊಂಬರ್ಬೇಕು ತಾನೆ, ಒಬ್ಬ ತಾನೇ ಬಂದ್ಬಿಟ್ಟಿದ್ಯಾ?
ಹ್ಞೂ, ಚೆನ್ನಾಗಿದ್ದೀನಿ ಕಣವ, ನೀ ಚೆನ್ನಾಗಿದ್ದೀಯೇನ? ಹಿಂಗ ಬಂದಿದ್ದೆ ಕಣ, ಏನೋ ಮಾತಾಡ್ಬೇಕಿತ್ತು ಅತ್ತೆ ಹತ್ರಕ್ಕ. ಅದಕ್ಕ ಶಾಂತಿ ಅಮ್ಮನ ರೊಟ್ಟಿ ತಕ ಹೋಗಿದ್ದೆ. ಹಂಗೆ ಆಕಿ ಆಯಮ್ಮನವ ಹೋಗಿ ನಮ್ಮ ಅಮ್ಮನ್ ತಕ ಕೇಳು, ಇದ್ರ ಕೊಡ್ತಾಳೆ, ಇಲ್ಲ ಅಂದ್ರೆ ಇಲ್ಲ, ಹೋಗೋ ಬಾವ ಅಂತ ಅಂದ್ ಕಳ್ಸಿದ್ಲು, ಅದಕ್ಕ ಬಂದಿ ಕಣ.
ಸರಿ ಲಕ್ಷ್ಮಿ, ಅದೇನೋ ಮಾತಾಡ್ಬೇಕಂತ ಮಾತಾಡು, ನಾ ಟೀ ಕಾಯ್ಸ್ಕೊಂಬರ್ತೀನಿ, ಸರಿ ಏನಾ?
ಅಯ್ಯೋ ಇರ್ರಿ ಅತ್ತಿಯವರ, ಮಾತಾಡೋದೇನೈತಿ? ನಿಮ್ಮ ಎದುರು ಮಾತಾಡ್ದಂಗೆ ಇನ್ನೇನ್ ಮಾತಾಡೋದೈತಿ? ನಿಂತ್ಕೊಳ್ರಿ, ಏನಿಲ್ಲ.
ಇಲ್ಲ ಕಣವ, ನೀನೇ ನಮ್ಮ ಕೇಳ್ತಿ ಹ್ಞೂ ಮಾತಾಡೋದೇನೋ, ನಾ ಟೀ ಕಾಯ್ಸ್ಕೊಂಬರ್ತೀನಿ, ಮಾತಾಡ್ಕೊಂಡು ಕುತ್ಕೊಳ್ರಿ, ಟೀ ತಕೊಂಬರ್ತೀನಿ.
ಅಲ್ಲ ಕಣಪ್ಪ ವೆಂಕಟೇಶ, ಏನ್ ವಿಚಾರ, ಏನ್ ಬೇಕಿತ್ತು?
ಲಕ್ಷ್ಮಿ ಅತ್ತೆ, ಯಾರ ಜೊತೆನೂ ಹೇಳಲ್ಲ ಅಂದ್ರೆ ಹೇಳ್ತೀನಿ ವಿಚಾರನ. ನನ್ಗ ಭಾಳ 1,80,000ದ ಅವಶ್ಯಕತೆ ಐತಿ. ಅದು ಏನು ವಿಚಾರ ಏನಕ್ಕ ಅಂತ ಹೇಳ್ತೀನಿ, ಆದ್ರೆ ಊರಾಗ ಯಾರ ಜೊತೆಗೂ ಹೇಳ್ಬಾರ್ದು ನೀನು.
ಅಯ್ಯೋ ಹೇಳಕ್ಕಿಲ್ಲ ಹೇಳಪ್ಪ. ನಿನ್ ನೆಂಟ್ರು ನನ್ನ ಮಗಳಿದ್ದಂಗ, ನನ್ನ ಮಕ್ಳು ನನ್ನ ಅಳಿಯನ್ ಜೀವನ ನಾನೇ ಹಾಳು ಮಾಡ್ತೀನೇನ? ಹೇಳು, ಅದೇನ್ ವಿಚಾರ?
ನಾನುವೇ ನೃತ್ಯನುವೆ ಹಾಸ್ಪಿಟ್ಲಕ್ಕೆ ಹೋಗಿದ್ದೋ ಚೆಕಪ್ ಮಾಡಿಸ್ಕೊಳಕ ಅಂತೇಳಿ. ಅಲ್ಲಿ ಡಾಕ್ಟ್ರು 1.5 ಲಕ್ಷ ದುಡ್ಡು ಬೇಕಾಗುತ್ತೆ ಒಂದು ಮಗು ಮಾಡ್ಕೊಬೇಕಂದ್ರ, ಇಲ್ಲ ಅಂದ್ರೆ ಆಗದೇ ಇಲ್ಲ ಅಂತ ಹೇಳಿ ಕಳ್ಸವ್ರ.
ಅಲ್ಲ ಕಣಪ್ಪ, 1.5 ಲಕ್ಷ, 1.5 ಲಕ್ಷ ರೂಪಾಯಿ ಏನಕ್ಕಂತ ಆಟ್ ರೊಕ್ಕ ಬೇಕೇನ?
ಅಯ್ಯೋ, ಇಬ್ರಿಗೂ ಪ್ರಾಬ್ಲಮ್ ಐತಿ, ಮಾಡ್ಕೊಬೇಕಂದ್ರೆ ಈಗ ರೊಕ್ಕ ಬೇಕೇ ಬೇಕು. ಈಗ ನೋಡತ್ತೆ, ಅವ್ರಕ್ಕ ಬೇರೆ ಬಿಟ್ಟು ಹೋಗೋಣ. ಹಾಂ, ಈಗ ಈಕಿನೂ ಬೇರೆ ಕಡೆ ಎಲ್ಲಾರು ಮದುವೆ ಮಾಡ್ಕೊ ಅಂದ್ರ ಇಬ್ರು ಕಷ್ಟ ಸುಖದಾಗ ಆಗಿವಿ, ನಾನು ಆಗಕ್ಕಿಲ್ಲ ಬಿಡಕ್ಕಿಲ್ಲ, ಬೇಕಾದ್ರೆ ರೊಕ್ಕ ತಾನೇ ಇವತ್ತೆಲ್ಲ ನಾಳೆ ತೀರ್ಸ್ಕೊಂಬೋದು, ಒಂದು ಮಾಡ್ಕಮ್ಮ ಅಂತ ಕುಂತಾಳ. ಅದಕ್ಕೆ ಬೇಕಿತ್ತು ರೊಕ್ಕ ಕಣ.
ಓ, ಶಾಂತಿ ಅಮ್ಮನೆ ಫೋನ್ ಮಾಡ್ತಾವಳೆ, ಏನು ಕೇಳ್ತೀನಿ ರಪ್ಪ. ಹಲೋ, ಏನ್ ಶಾಂತಿ ಅಮ್ಮ, ಏನ್ ಫೋನ್ ಹಚ್ಚಿ? ಯವ್ವ, ನಂಗೆ ಯಾಕೋ ಜೀವನದಾಗ ಬಾಳ ಬೇಸತ್ತು ಬಿಟ್ಟೈತಿ. ಒಂದೆರಡು ದಿನ ಬರ್ತೀನಿ, ಮನೆಯಾಗ ಕರ್ಕೊಂಡು ಹೋಗು. ಅಲ್ಲ ಮಗಳೇ, ಎದಕ್ಕೆ ಹಿಂಗ ಅಂತಿದಿ? ಹಾ, ಬೇಸ್ ನೋಡ್ಕೊಂತ ಅಂತ ರಾಜ, ಎದಕ್ಕೆ ಹಿಂಗ್ ಮಾತಾಡ್ತಿದ್ದಿ? ಏನಾಯ್ತು? ಸಂಕ್ರನು ಇವನು ವೆಂಕಟೇಶನ ಬಂದಿದಂತ, ಅದೇನೋ ಬೇಜಾರಲ್ಲಿ ಮಾತಾಡ್ದಂತ. ಅವ್ನು ಈಗ ತಾನೇ ಹೇಳ್ತಿದ್ದ ಅದ್ನೇ ವೆಂಕಟೇಶ. ಯವ್ವ, ಪಾಪ ಅವನಾರು ಅವನೆಂಡ್ರು ತೋರ್ಸ್ಕಂತಾನ, ಅಷ್ಟೋ ಇಷ್ಟೋ ಸಹಾಯ ಮಾಡವ. ನಮ್ಗಂದಿರಾದ್ರೂ ರೊಕ್ಕ ಐತಿ, ಎಲ್ಲ ಐತಿ, ಏನಿದ್ರೆ ಏನ್ ಪ್ರಯೋಜನ ಹೇಳು? ಅದ ಅಲ್ಲ ಅನ್ನೋದು, ಅಲ್ಲಿದ್ದವನು ಕಡ್ಲೆ ಇಲ್ಲ, ಕಡ್ಲೆ ಇದ್ದವನು ಗಲ್ಲಿಲ್ಲ ಅನ್ನೋದು. ನೋಡು, ನನ್ ಗಂಡಂಗೆ ಹೇಳಕ್ ಹೋದ್ರ, ಏ ನನ್ಗೇನ್ ರೋಗ ಬಂದೈತಿ, ಹಾ ನಾನೇ ಯಾಕೆ ಹಾಸ್ಪಿಟ್ಲ್ ಬರ್ಬೇಕು, ನೀನ್ ಇರೋದು ನೀನ್ ತೋರಿಸ್ಕೊ ಅಂತಾನ. ಆದ್ರ ವೆಂಕಟೇಶ್ ಬಾಬು ನೋಡು, ಹಾ ನಾವ್ ಹೆಡ್ತಿಗ ಹಿಂಗಾಗೈತಿ, ಅವನ್ಗಾಗೈತೆ ಗೊತ್ತಿಲ್ಲ. ಒಟ್ನಾಗ ರೊಕ್ಕ ಜಾಸ್ತಿ ಬೇಕಾಗುತ್ತಮ್ಮ, ಒಂದ್ ಮಗು ಮಾಡ್ಕೊಬೇಕು, ಮಗು ಇದ್ರ ಮುಂದ ಯಾರ ಹತ್ರನೂ ಒಂದ್ ಮಾತು ಅನ್ಸ್ಕೊಳಂಗಿಲ್ಲ ಏನಿಲ್ಲ ಅಂತಾನ. ಸುಮ್ಕ ಅವನ್ಗ ಏನಾರು ಸಹಾಯ ಮಾಡವ ನಿಂದ ಅಮ್ಮಯ್ಯ ಅಂತೀನಿ. ಅಲ್ಲ ಮಗಳೇ, ರಾಜ ನಿಂಗೇನಂದ, ಎದಕ್ ಹಿಂಗ್ ಕುಂತಿ? ನಿಮ್ಮ ಮಾವನೇ ಮತ್ತೆ ಏನಾರ ಅಂದ್ರೇನ? ಎದಕ್ಕವ ಹಿಂಗ್ ಆಡ್ತಿದ್ದಿ ನೀನು? ಯವ್ವ, ನನ್ಗೆ ಯಾರು ಏನು ಅಂದಿಲ್ಲ ಕಣಂಗೆ. ಮಾವನು ಕರ್ಕೊಂಡೋಗ್ ಬರೋಲ್ಲ ಸಂಗ ರಾಜ ಅಂತಂದ್ರ, ಏ ನಂಗೆ ಯಾವ ರೋಗ ಬಂದೈತಿ, ನಾನು ಹೋಗಕ್ಕಿಲ್ಲ, ನಾನು ಯಾವ ಹಾಸ್ಪಿಟ್ಲ್ಗೆ ಹೋಗಕ್ಕಿಲ್ಲ, ಎರೋಳು ಗುಡಿ ಮಾಡು, ದೇವ್ರ ಮಾಡು, ಅದ್ ಮಾಡು, ದಿಂಡು ಮಾಡು ಅಂತಾನೆ ಕಣವ. ನಾನು ಎಷ್ಟಂತ ಮಾಡ್ಲವ, ದೇವ್ರು ದಿಂಡು ಮಾಡಿದ್ರು ಆಗ್ತಾನೆ ಇಲ್ಲ. ಇಲ್ಲಿ ಯಾರ್ಗಂತ ಹೇಳಕ್ಲಿ, ಯಾರ್ಗಂತ ಮಾಡ್ಲಿ? ಹಾ, ನನ್ಗ ಬೇಸತ್ತೋಗ್ಬಿಟ್ಟೈತಿ. ಅದ ಹೇಳ್ತಿರೋದು, ಕಷ್ಟಕ್ಕ ಆಗೋರಿಯೇ. ಅವ್ರಾರು ಮಾಡ್ಕಂತೀನಿ ಅಂತಾರ, ಅವ್ರಿಗಾರು ಹೋಗ್ ರೊಕ್ಕ ಕೊಡು, ಅವ್ರ ಏನ್ ಮಾಡ್ತಾರೋ ಬಿಡ್ತಾರೋ. ಪಾಪ ಒಂದ್ ಆಗ್ಬಿಟ್ರೆ ಅವ್ರಾರು ಖುಷಿಯಾಗಿರ್ತಾರೆ. ಈಗ ಇವನಂತೂ ಆಗ್ಲೇ ಮತ್ತೆ ನಾನು ಹಿಂಗ್ ಹೋಗ್ಬೇಕಾರೆ ಅದ ಅಂತಿದ್ಲು, ಇನ್ನೊಂದ್ 6 ತಿಂಗಳು ಒಂದ್ ವರ್ಷ ನೋಡ್ತೀನಿ, ಆಗಿಲ್ಲ ಅಂದ್ರೆ ಬೇರೆ ಮದುವೆ ಮಾಡ್ತೀನಿ ಅಂತಿದ್ಲತ್ತೆ ಅವ್ವ ನನ್ನ ಗಂಡಂಗ. ಸರಿ ಸರಿ, ಅದ್ ಹೆಂಗ್ ಮಾಡ್ಬಿಡ್ತಾರಂತ ಬಂದ್ ಕೇಳ್ತೀನಿ ಇರು. ಬಂದ್ ಮಾತಾಡಿ ಕರ್ಕೊಂಬರ್ತೀನಿ. ಮಾಡಂಗಿದ್ರೆ ಎದಕ್ ಮದುವೆ ಮಾಡ್ಕೊಂಡಿದ್ರು? ಬರ್ತೀನಿ ಇರು, ಕರ್ಕೊಂಬರ್ತೀನಿ. ಹಾಳಾಗೋಲಿ ಬಡ್ಡತ್ತವ್, ಹೆಂಗಾರು ಎಕ್ಕುಟ್ಟೋಲಿ, ನಮ್ಗೆ ಯಾಕ್ ಬೇಕು, ಕರ್ಕೊಂಬರ್ತೀನಿ ಸುಮ್ಕಿರು. ಅಲ್ಲ ಕಣಪ್ಪ ವೆಂಕಟೇಶ, ನನ್ನ ಮಗಳು ಈಟ್ ಕಷ್ಟಪಡ್ತಿದ್ರು ಒಂದಿನ ಹೇಳ್ಕೊಂಡಿಲ್ವಲ್ಲ. ಹಾ, ಏಟೈತಿ ನೋಡ. ಹಾ, ಅವ್ರ ನಿಮ್ಮ ದೊಡವ ನೋಡಿದ್ರ ನಿಮ್ ಚಿಕ್ಕವ, ಹಾ ಬೇರೆ ಮದುವೆ ಮಾಡ್ತೀನಿ ರಾಜಂಗ ಅಂತ ನಿಂತವಳಂತ. ಅದ ನನ್ ಮಕ್ಳು ಅದ ಅನ್ನಕತ್ತಾಳ, ಅಲ್ಲಿದ್ದವರು ಕಡ್ಲೆ ಇಲ್ಲ, ಕಡ್ಲೆ ಇದ್ದವ್ರು ಅಲ್ಲಿದ್ಲ ನೋಡವ್ವ. ನನ್ ಮಗ ನನ್ ಗಂಡಂಗ ರೊಕ್ಕ ಜಗ್ಗಿ ದುಡಿತಾನ, ಆದ್ರ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದ್ರ ನಂಗೆ ಯಾವ ರೋಗ ಅಂತಾನ. ಅದ ವೆಂಕಟೇಶ್ ಬಾವಂತವ್ ರೊಕ್ಕಿಲ್ಲ, ಆದ್ರ ಮಾಡ್ಕೊಂಬೇಕು ಅಂತ ನಿಂತಾನ. ಇಷ್ಟೇ ಕಣವ ಜೀವನ ಅಂದ್ರೆ ಅಂತ ಹೇಳಿ ಕೊರಗ್ತಾವಳಕ್ಕಲ್ಲ ವೆಂಕಟೇಶ.
ಈಗಿನ ಕಾಲದಾಗ ಫೋನು ಗೀನು ಎಲ್ಲ ತಕೊಂಡಿದ್ವಿ ಅಂದ್ಮ್ಯಾಗ ಎಲ್ಲ ನೋಡಿರ್ತೀವಿ. ಹೆಣ್ಣು ಒಬ್ಬಾಕಿನೇ ಅನ್ನಕ್ ಆಗಕ್ಕಿಲ್ಲ ಕಣತಿಯೋ. ಹೆಣ್ಣು ಒಬ್ಬಾಕಿನೇ ಅಂದ್ರ ಭಗವಂತ ಮೇಲೆ ಇರೋದು ಸುಮ್ಮನೆ ಬಿಡ್ತಾನೇನ? ಗಂಡಲ್ಲೂ ಇರ್ತಾವ, ಹೆಣ್ಣಾಗೂ ಇರ್ತಾವ. ಫಸ್ಟು ನೋಡಿ ಕ್ಲಿಯರ್ ಮಾಡಿ ಮಾಡ್ಕೊಂಬೇಕು. ಅದನ್ ಬಿಟ್ಟು ನನಗೆ ಗಂಡಾಗ ಐತಿ, ನನ್ಗೆ ಹೆಣ್ಣಾಗ ಐತಿ, ಅವಳೇರೋಳು ಅವ್ರಳೇರೋಳು ಅಂದ್ರ 100 ಮಂದಿ 100 ಮಾತಾಡ್ತಾರ. ಈಗ ಆಕಿನ ಈಗ ಅವನ್ ಮದುವೆ ಆಗ್ಬಿಟ್ಟ ಅನ್ಬಿಟ್ಟು ಅವ್ನು ಇವಳನ್ನ ಸುಮ್ಮನೆ ಇಟ್ಕೊಂಡ್ಬಿಡಕದ್ದೆ. ಇವಳನ್ನ ಅಕಸ್ಮಾತ್ ಮದುವೆ ಮಾಡಿ ಬೇರೆ ಕಡೆ ಮಗು ಆಯ್ತಪ್ಪ, ಅವಳನ್ನ ಕಟ್ಕೊಂಡ್ರ ಇನ್ನೊಬ್ಬಾಕಿಗೆ ಮಗು ಆಗ್ಲಿಲ್ಲ, ಅವಾಗ ಹೆಂಗ ಅನ್ಸುತ್ತೆ ಹೇಳ ಅವನ್ಗ? ಅದನ್ನೆಲ್ಲ ಬಿಟ್ಟು ಒಳ್ಳೆ ಬುದ್ಧಿ ಕತ್ಕೊ ಅಂತ ಹೇಳ್ತೀನಿ. ಎಲ್ಲಾರು ಸಿಕ್ತಾಗ ಬಿಡುವತ್ತೆ, ಯಾಕೆ ಬೇಜಾರು ಮಾಡ್ಕಂತಿ?
ಸರಿ ಕಣಪ್ಪ, ನನ್ನ ಮಕ್ಳು ಹೇಳೋಳ, ನನ್ನ ನಿಮ್ಮ ಮಾವನು ಒಂದ್ಕಿತ ಕೇಳಿ, ಹಾ ಹಿಂಗಾಯ್ತು ಹಿಂಗ್ ಬಿಡ್ತು, ನಿಮ್ಮ ಮಗಳು ಹಿಂಗ್ ಅಂದವಳೆ ಅಂತೀನಿ. ಆತ ಏನಾರು ಕೊಟ್ರ ಇವತ್ತು ಸಂಜೆ ಒಳಗ ಕೊಡ್ತೀನಿ ಕಣಪ್ಪ, ಫಸ್ಟ್ ಮಾಡಿಸ್ಕೊಳ್ರಿ ಅದೇನ್ ಮಗು ಆಲಿ ಒಂದು.
ಅಯ್ಯೋ ಆತ ನಿಂದು ರೊಕ್ಕನ ತಿಂಗ ತಿಂಗ ಒಂದು 6,000 7,000 ಕಟ್ಟಿ ತೀರಿಸ್ಕೊಟ್ಬಿಡ್ತೀನಿ ಕಣತ್ತೆ. ಒಂದೆರಡು ವರ್ಷ ಕಟ್ಟಿ ತೀರಿಸ್ಕೊಟ್ಬಿಡ್ತೀನಿ. ಒಂದ್ ಎಂತದಾರು ನಿಂತ್ಕೊಂಡ್ಬಿಟ್ರೆ ಸಾಕು. ನಿನ್ ಮಗಳು ದೊಡ್ಡೊಳಗ ಚಿಕ್ಕೊಳಗ ನಿಂತಿರುತ್ತ ನಮ್ಮವ್ವ ಆಕಿ ಕಡೆನ ಬಾಳ್ಲಿಕ್ಕ ಕೊಟ್ಕೊಂಡು. ಆದ್ರ ನಮ್ಮವ್ವನು ಅಂತಾಳೆ, ಎಲ್ಲಾರು ತೋರ್ಸ್ಕಲ ಮಾಡ್ಲಾ ಅಂದ್ರ ಒಂದ್ ಮಾತು ಬೊಯ್ಯಕ್ಕಿಲ್ಲ, ಎಲ್ಲಾರು ತೋರ್ಸ್ಕಲ ಮಾಡ್ಲಾ ಹಂಗ ಹಿಂಗ ಅಂತಾಳ. ಆದ್ರ ಅಪ್ಪನಿಗೆ ನೃತ್ಯನ ಮುಖ ನೋಡ್ದಾಗೆಲ್ಲ ಇದು ಮುಗಿ ಇರೋ ಮುಖನ, ಇದು ಮುಗಿನಿರೋ ಮುಖನ ಅಂತಾನ. ಅದಕ್ಕ ಅಯ್ಯೋ ಅವಳಂತೂ ಬೇಸತ್ತೋಗ್ಬಿಟ್ಟಳ, ಇರೋದ ಬೇಡ ಸತ್ತ ಹೋಮ ಅಂತಾಳ.
ಸಾಯೋದ್ರಿಂದ ಏನು ಬರಕಿಲ್ಲ ಮಗ. ಇವಾಗ ಸತ್ತೋಯ್ತೀವಿ ಅಂದ್ರ ಏನಾರು ಬರುತ್ತೇನ? ಎರಡು ಮಣ್ಣಾಕ್ ಬಾಯಿಗೆ ಮಣ್ಣಾಕಿ ಅಕ್ಕಿ ಕಾಳಾಕಿ ಕಳಿಸ್ಬಿಡ್ತಾರ ಆಟೆ, ಏನು ಇಲ್ಲ, ಮಣ್ ಮಾಡಿ ಬರ್ತಾರ. ಸುಮ್ಕ ಚೆನ್ನಾಗಿ ಇರೋದ್ ಕಲ್ತ್ಕೊಳ್ರಿ. ನಮ್ ಶಾಂತಿ ಅಮ್ಮ ಒಟ್ಟುರ್ಕೊಂಡು ಹೇಳ್ತಾ ಇತ್ ಪಾಪ, ವೆಂಕಟೇಶ್ ಬಾವಂಗ ಏನಾರು ಸಹಾಯ ಮಾಡವ ಅಂತೇಳಿ. ಎಂತೆಂತವ್ರ್ಗ ಮಾಡಿ ನಿಮಗ ನಿನಗ್ ಮಾಡಕ್ಕಿಲ್ಲ ಏನು? ಒಟ್ನಾಗ ಚೆನ್ನಾಗಿರ್ರಿ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗಳು ದೊಡ್ಡ ಮನೆಯಾಗ ಮದ್ವೆ ಆಗ್ತಾಳೆ ಅನ್ನೋ ಖುಷಿಯಾಗಿ ಮಾಡ್ಬಿಟ್ಟೆ. ಇವಾಗ ಅನ್ಭವಿಸೋ ಪರಿಸ್ಥಿತಿ ಬಂದ್ಬಿಟ್ಟೈತ್ ನೋಡಿ. ಏಟೇ ಆದ್ರೂ ಅಷ್ಟೇ, ದೊಡ್ಡ ಮನೆ ಆದ್ರೂ ಅಷ್ಟೇ, ಚಿಕ್ಕ ಮನೆ ಆದ್ರೂ ಅಷ್ಟೇ, ಹೆಂಗ್ ಮಾಡ್ಕೊಂಬೇಕು ಹಂಗ್ ಮಾಡ್ಕೊಂಡಿರೋ ಬೇಸಿರ್ತಿತ್ತು. ಆದ್ರೂ ನನ್ನ ಮಗಳನ್ನ ನೋಡಿದ್ರೆ ನನ್ಗ ಹೊಟ್ಟೆ ಉರಿತೈತಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.